ಘರ್ಕುಲ್ ಮಸಾಲ, ರುಚಿ ಮತ್ತು ಸ್ವಾದಿಷ್ಟದ ಪ್ರೀತಿಯ ಸಂಗಮ.
ದರ್ಶನ್ಗೆ ಮಧ್ಯಂತರ ಜಾಮೀನು ಮಂಜೂರಾಗಿ 22 ದಿನಗಳೇ ಕಳೆದಿದೆ. ಆದರೆ ದರ್ಶನ್ ಸರ್ಜರಿಗೆ ಇನ್ನೂ ಮುಹೂರ್ತ ನಿಗದಿಯಾಗಿಲ್ಲ. ಇದೀಗ ಮತ್ತೊಂದು ವೈದ್ಯಕೀಯ ವರದಿ ಸಲ್ಲಿಸಿರುವ ದರ್ಶನ್ ಪರ ವಕೀಲರು ಸರ್ಜರಿ ವಿಳಂಬಕ್ಕೆ ಕಾರಣ ತಿಳಿಸಿದ್ದಾರೆ. ಅತ್ತ ಪೊಲೀಸರು ಕೊಲೆ ಕೇಸ್ನಲ್ಲಿ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಸಿದ್ದು ದಾಸನಿಗೆ ಮತ್ತೊಂದು ಶಾಕ್ ಎದುರಾಗಿದೆ.
ಬೆನ್ನು ನೋವು ಅಂತ ಹೇಳಿ ಮಧ್ಯಂತರ ಜಾಮೀನು ಪಡೆದಿದ್ದನ್ನ ನೋಡಿದ್ರೆ ದರ್ಶನ್ ಜೈಲಿನಿಂದ ಹೊರಬಂದ ಮಾರನೇ ದಿನವೇ ಸರ್ಜರಿ ಮಾಡಿಸಿಕೊಳ್ತಾರೆ ಅನ್ನೋ ಲೆವೆಲ್ಗೆ ಚರ್ಚೆ ಶುರುವಾಗಿತ್ತು. ಆದ್ರೆ ಸಿಕ್ಕ 6 ವಾರದಲ್ಲಿ 3 ವಾರ ಕಳೆದ್ರೂ ಸರ್ಜರಿ ಮಾಡಿಸಿಕೊಳ್ಳಲು ದರ್ಶನ್ ಮುಂದಾಗಿಲ್ಲ. ಇದೀಗ he is being prepared for surgery ಅಂದ್ರೆ ದರ್ಶನ್ ರನ್ನ ಸರ್ಜರಿಗೆ ಸಿದ್ಧಪಡಿಸಲಾಗ್ತಿದೆ ಅಂತ ದರ್ಶನ್ ಪರ ವಕೀಲರು ಹೈಕೋರ್ಟ್ಗೆ ಮತ್ತೊಂದು ವರದಿಯನ್ನ ಸಲ್ಲಿಸಿದ್ದಾರೆ. ಈ ಮಧ್ಯೆ ಪೊಲೀಸರ ಪರ ವಾದ ಮಂಡಿಸಿದ ಎಸ್ಪಿಪಿ ಪ್ರಸನ್ನಕುಮಾರ್ ಮಧ್ಯಂತರ ಜಾಮೀನು ಆದೇಶದ ಪ್ರಕಾರ ಒಂದು ವಾರದಲ್ಲಿ ವೈದ್ಯರು ಸರ್ಜರಿಯ ದಿನಾಂಕ ತಿಳಿಸಬೇಕು. ಆದ್ರೆ 3 ವಾರವಾದ್ರೂ ಸರ್ಜರಿ ದಿನಾಂಕವಾಗ್ಲಿ ವರದಿಯ ಪ್ರತಿಯನ್ನಾಗ್ಲಿ ನಮಗೆ ನೀಡಿಲ್ಲ ಎಂದ್ರು. ದರ್ಶನ್ ಪರ ವಾದ ಮಂಡಿಸಿದ ಹಿರಿಯ ವಕೀಲ ಸಿವಿ ನಾಗೇಶ್ ಮಧ್ಯಂತರ ಆದೇಶದಲ್ಲಿ ಇಂತಹ ದಿನವೇ ಸರ್ಜರಿ ಮಾಡಿಸಿಕೊಳ್ಳಬೇಕು ಅಂತ ಕೋರ್ಟ್ ಸೂಚಿಸಿಲ್ಲ ಅಂತ ಹೇಳಿದ್ರು. ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಎಸ್ ವಿಶ್ವಜಿತ್ ಶೆಟ್ಟಿ ಅವರಿದ್ದ ಹೈಕೋರ್ಟ್ ಏಕಸದಸ್ಯ ಪೀಠ ಮುಂದಿನ ವಿಚಾರಣೆಯನ್ನ ನವೆಂಬರ್ 26ಕ್ಕೆ ನಿಗದಿಪಡಿಸಿದೆ. ಹೆಚ್ಚುವರಿ ಚಾರ್ಜ್ ಶೀಟ್, ದಾಸನಿಗೆ ಫೋಟೋ ಶಾಕ್. ಇನ್ನೊಂದೆಡೆ ಪೊಲೀಸರು ಕೊಲೆ ಪ್ರಕರಣದ ಸಂಬಂಧ ಹೆಚ್ಚುವರಿ ಚಾರ್ಜ್ ಶೀಟ್ ರೆಡಿ ಮಾಡಿದೆ. ಅದರಲ್ಲಿ ದರ್ಶನ್ಗೆ ಶಾಕ್ ಎದುರಾಗಿದೆ. ಪ್ರತ್ಯಕ್ಷದರ್ಶಿ ಮೊಬೈಲ್ನಿಂದ 2 ಫೋಟೋ ರಿಕವರಿ ಮಾಡಿದ್ದಾರೆ. ಕೊಲೆ ನಡೆದ ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ನೀಲಿ ಟಿ ಶರ್ಟ್, ಕಪ್ಪು ಬಣ್ಣದ ಜೀನ್ಸ್ ಪ್ಯಾಂಟ್ ಧರಿಸಿ ಎಲ್ಲರ ಜೊತೆ ನಿಂತಿರುವ ಫೋಟೋ ರಿಕವರಿ ಆಗಿದೆ ಎನ್ನಲಾಗಿದೆ. ಇದೀಗ ಇಂದು ಸಿಟಿ ಸಿವಿಲ್ ಕೋರ್ಟ್ಗೆ ಈ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಸಲಿದ್ದಾರೆ ಎನ್ನಲಾಗಿದೆ. ರಮೇಶ್ ಜೊತೆ ಶಿವಪ್ರಸಾದ್, TV9 Bengaluru.